Now it's time to welcome Doctor Irshad sir, Principal Arts College, Hassan, to share few words with us. Please welcome him with a huge round of applause.
Hassan ಜಿಲ್ಲೆಯ ಜನಪ್ರಿಯ ಸಂಸದರಾದಂತಹ ಶ್ರೇಯಸ್ ಪಾಟೀಲ್ರವರೇ, ವೇದಿಕೆಯಲ್ಲಿ ಆಸೀನರಾಗಿರುವ ಎಲ್ಲ ಗಣ್ಯರೇ, ವೇದಿಕೆಯ ಮುಂಭಾಗದಲ್ಲಿರ್ತಕ್ಕಂತಹ ವಿದ್ಯಾರ್ಥಿಗಳೇ ಮತ್ತು ಪೋಷಕ ಬಂಧುಗಳೇ, ಬಹಳ ಮುಖ್ಯವಾಗಿ ಇಂದಿನ ಕಾರ್ಯಕ್ರಮದ ಯಶಸ್ಸು ಸಲ್ಲಬೇಕಾದದ್ದು ಹಾಸನ ಜಿಲ್ಲೆಯಲ್ಲಿ ಕೆಲವೇ ಕಾಲದಲ್ಲಿ ಅತ್ಯಂತ ವೇಗವಾಗಿ ಜನಪ್ರಿಯತೆಯನ್ನು ಗಳಿಸಿರ್ತಕ್ಕಂತಹ ನಮ್ಮ ಟಿ ವಿ ಹಾಸನ, ನಮ್ಮ ಹಾಸನ ತೌಫಿಕ್ ಅಹಮದ್ ಮತ್ತು ಮಲ್ನಾಡ್ ಮೆಹಬೂಬ್ ಜೋಡೆತ್ತುಗಳೆಂದೇ ಖ್ಯಾತರಾಗಿರ್ತಕ್ಕಂಥವ್ರು. ಅವರ ಜನಪ್ರಿಯ ಸಮಾಜ ಸೇವೆ, ಸಮುದಾಯದ ಸೇವೆ, ಜನಪರ ಕಾಳಜಿ ಇವತ್ತು ಇಷ್ಟು ವಿದ್ಯಾರ್ಥಿಗಳು ಇಲ್ಲಿ ಉಪಸ್ಥಿತರಿರೋದಕ್ಕೆ ಕಾರಣವಾಗಿದೆ. ಆ ಸರ್ವಶಕ್ತನು ದಯಾಮಯನು ಆದಂತಹ ಅಲ್ಲಾಹ್ ಅವರಿಗೆ ಮತ್ತಷ್ಟು ಶಕ್ತಿಯನ್ನು ಕೊಡಲಿ ಅಂತ ಹೇಳಿ ಮೊಟ್ಟ ಮೊದಲ ಬಾರಿಗೆ ನಾನು ಅವರನ್ನು ಈ ವೇದಿಕೆಯಲ್ಲಿಯೇ ಅಭಿನಂದಿಸ್ತೇನೆ. ಹಾಗೆಯೇ ಮುಸ್ಲಿಂ ಸಮುದಾಯವನ್ನು ಬಹಳ ಕೆಳಮಟ್ಟದಲ್ಲಿ ಮಾತನಾಡ್ತಕ್ಕಂಥ ಜನ ಇದ್ದಾರೆ. ಈಗಾಗಲೇ ಮುಸ್ಲಿಂ ಮಕ್ಕಳು ಓದಲ್ಲ, ಅವ್ರು ಏನು ಸಾಧನೆ ಮಾಡಲ್ಲ ಅನ್ನತಕ್ಕಂತಹ ಸಮಾಜನೇ ಜಾಸ್ತಿ ಇವತ್ತಿದೆ. ಕೆಲವರು ಪಂಚರ್ ಹಾಕೋದಕ್ಕೆ ಹುಟ್ಟಿರೋದವರು ಅನ್ನತಕ್ಕಂತಹ ರೀತಿಯಲ್ಲೂ ಮಾತನಾಡ್ಬಿಟ್ಟಿದ್ದಾರೆ. ಆತ್ಮೀಯರೇ, ರಾಯಚೂರಿನ ಎಸ್ ಎಲ್ ವಿ ಇಂಜಿನಿಯರಿಂಗ್ ಕಾಲೇಜಿನ ಮುಬಶಿರಾ ಅನ್ನತಕ್ಕಂತಹ ವಿದ್ಯಾರ್ಥಿನಿ ವಿ ಟಿ ಯುನಲ್ಲಿ ಹದಿನಾರು ಗೋಲ್ಡ್ ಮೆಡಲ್ಗಳನ್ನು ತೆಗೆದುಕೊಂಡಿದ್ದಾಳೆ. ಹದಿನಾರು ಗೋಲ್ಡ್ ಮೆಡಲ್ಗಳನ್ನು ತಗೊಂಡಿದ್ದಾಳೆ. She won sixteen gold medal. ಇದು record break of the V T U university. Muslim ಮಕ್ಕಳಿಗೆ ಪ್ರತಿಭೆ ಇದೆ, ಇಲ್ಲ ಅಂತ ಅಲ್ಲ. ಮುಸ್ಲಿಂ ಮಕ್ಕಳಿಗೆ ಆಲೋಚನೆ ಮಾಡ್ತಕ್ಕಂಥ ಶಕ್ತಿ ಇದೆ. ಈ ಸಮುದಾಯಕ್ಕೆ ಅಲ್ಲಾಹನ ಕೃಪೆಯಿಂದ ಎಲ್ಲವೂ ಇದೆ. ಆದರೆ ಅವಕಾಶಗಳಿಲ್ಲ. ನಾವು ಅವಕಾಶ ವಂಚಿತರಾಗಿದ್ದೇವೆ ಈ ಸಮುದಾಯದಲ್ಲಿ. ಅವಕಾಶಗಳು ಮುಕ್ತವಾಗಿಲ್ಲ. ಈ ಅವಕಾಶ ವಂಚಿತತೆಗೆ ಕಾರಣವಾಗಿರ್ತಕ್ಕಂಥದ್ದು ನಮ್ಮ ಆರ್ಥಿಕತೆ. ಈ ಆರ್ಥಿಕ ಹಿನ್ನೆಲೆ, ಬಡತನ ಮಕ್ಕಳಲ್ಲಿ ಓದುವುದಕ್ಕೆ ಆಸಕ್ತಿಯನ್ನು ಕುಂದಿಸುವಂತೆ ಮಾಡ್ತಾ ಇದೆ. ಓದ್ತಾ ಇಲ್ಲ, ಓದ್ತಾ ಇಲ್ಲ ಅಂತ ಹೇಳಿ ಮಕ್ಕಳನ್ನ ದೂರಬಾರ್ದು ನಾವು. ಓದಿರ್ತಕ್ಕಂಥ ಮಕ್ಕಳಿಗೆ, ಮುಸ್ಲಿಂ ಮಕ್ಕಳಿಗೆ ಬಹಳಷ್ಟು ಇವತ್ತು ರ್ಯಾಂಕ್ ಲಿಸ್ಟಲ್ಲಿದ್ದಾರೆ, ಅವಕಾಶಗಳಿಲ್ಲ. I A S K A S ಮಾಡಿದ್ದಾರೆ, ಆ ಪರೀಕ್ಷೆಗಳನ್ನು ಬರೆದಿದ್ದಾರೆ. ಈ ಸಮುದಾಯದ ಸಮುದಾಯದ ಪ್ರಗತಿಗೆ ಶ್ರಮಿಸಬೇಕಾದಂತಹ ತೌಫಿಕ್ ಮತ್ತು ಮಲ್ನಾಡ್ ಮೆಹಬೂಬ್ನಂತಹ ಇನ್ನೂ ಹಲವಾರು ಜನ ಇವತ್ತು ಅಗತ್ಯತೆ ಇದೆ. ಸಮುದಾಯಕ್ಕೆ ಸಹಾಯ ಮಾಡ್ತಕ್ಕಂಥ ಜನರ ಅಗತ್ಯತೆ ಇದೆ. ಈ ಸಮುದಾಯವನ್ನು ಮೇಲೆತ್ತತಕ್ಕಂತಹ ಧೀಮಂತರು ಮುಂದೆ ಬರಬೇಕಾಗಿದೆ. ಈ ಸಮುದಾಯವನ್ನ ಟೀಕಿಸ್ತಕ್ಕಂಥ ಜನರಿಗೆ ನಾವು ತಕ್ಕ ಉತ್ತರವನ್ನು ಕೊಡಬೇಕಾದಂಥ ಅನಿವಾರ್ಯತೆ ಇದೆ ಜ್ಞಾನದ ಬಲದಿಂದ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಗಾಂಧಿ ಜಯಂತಿ ಮತ್ತು ಗಾಂಧಿ ಜಯಂತಿಯ ಶುಭಾಶಯಗಳನ್ನು ನಾನು ಸಮರ್ಪಿಸ್ತಾ ಇದ್ದೇನೆ. ಹಾಗೆ ಲಾಲ್ ಬಹದ್ದೂರ್ ಶಾಸ್ತ್ರಿ ಜೈ ಜವಾನ್ ಜೈ ಕಿಸಾನ್ ಎಂಬ ಮೂಲ ಮಂತ್ರವನ್ನು ದೇಶಕ್ಕೆ ನೀಡಿರ್ತಕ್ಕಂತಹ, ಅಹಿಂಸಾವೇ ಪರಮೋಧರ್ಮ ಎಂದು ವಿಶ್ವಕ್ಕೆ ಸಾರಿದಂತಹ ಮಹಾತ್ಮ ಗಾಂಧೀಜಿಯ ಶುಭಾಶಯಗಳನ್ನು ಅರ್ಪಿಸ್ತಾ ಮತ್ತೊಮ್ಮೆ ಹಾಸನ ಟಿವಿಯ ಈ ಪರಿವಾರಕ್ಕೆ ನಾವೆಲ್ಲ ಶಕ್ತಿಯಾಗೋಣ ಅಂತ ಹೇಳಿ ತೌಫಿಕ್ ಮತ್ತು ಮಲ್ನಾಡ್ ಮೆಹಬೂಬ್ ಹಾಗೂ ಅವರ ಬಳಗಕ್ಕೆ ಆಶಿಸ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.